ನಮಸ್ಕಾರ. ನಮ್ಮ ಇಂದಿನ ಚರ್ಚೆಗೆ ಆಧಾರ ವೃಷಭ ರಾಶಿಗೆ ಗಜಕೇಸರಿ ಯೋಗ ಎರಡ್ ಸಾವಿರದ ಇಪ್ಪತ್ತಾರರ ಸಂಪೂರ್ಣ ವಿಶ್ಲೇಷಣೆ ಅನ್ನೋ ಒಂದು ಆಸಕ್ತಿಕರವಾದ ಕೈಪಿಡಿ.
ನಮಸ್ಕಾರ.
ಈ ಕೈಪಿಡಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ವೃಷಭ ರಾಶಿಯವರಿಗೆ ಒಂದು ರೀತಿ ಗೇಮ್ ಚೇಂಜರ್ ಆಗ್ಬೋದು ಅಂತ ಹೇಳಲಾಗಿದೆ.
ಹೌದು.
ಇದರ ಉದ್ದೇಶ ಬರೀ ಭವಿಷ್ಯ ಹೇಳೋದಲ್ಲ, ಆ ವರ್ಷವನ್ನ ಹೇಗೆ ಸದುಪಯೋಗಪಡಿಸ್ಕೋಬೋದು ಅನ್ನೋದಕ್ಕೆ ಒಂದು ರೋಡ್ ಮ್ಯಾಪ್ ಕೊಟ್ಟಾಗೆ ಇದೆ.
ಖಂಡಿತ.
ಹಾಗಾದ್ರೆ ಶುರು ಮಾಡೋಣ. ಮೊದ್ಲಿಗೆ ಈ ಗಜಕೇಸರಿ ಯೋಗ ಅನ್ನೋ ಪದವೇ ಕೇಳೋಕೆ ಬಹಳ ಗಂಭೀರವಾಗಿದೆ. ಏನಿದು, ಇದರ ಅರ್ಥ ಏನು?
ಹೌದು, ಅದರ ಹೆಸರಲ್ಲೇ ಒಂದು ಶಕ್ತಿ ಇದೆ. ನೋಡಿ, ಜ್ಯೋತಿಷ್ಯದಲ್ಲಿ ಇದೊಂದು ಅತ್ಯಂತ ಶುಭ ಯೋಗ ಅಂತ ಪರಿಗಣಿಸಲಾಗುತ್ತೆ.
ಹ್ಮ್
ಅದರ ಹೆಸರನ್ನೇ ಬಿಡಿಸಿ ನೋಡಿದ್ರೆ ಅರ್ಥ ಆಗುತ್ತೆ. ಗಜ ಅಂದ್ರೆ ಆನೆ.
ಆನೆ, ಓಕೆ.
ಆನೆ ಅಂದ್ರೆ ಕೇವಲ ಶಕ್ತಿ ಅಲ್ಲ, ಅದು ಸ್ಥಿರತೆ, ಬುದ್ಧಿವಂತಿಕೆ ಮತ್ತು ಸಮಾಜದಲ್ಲಿ ಸಿಗುವ ಗೌರವದ ಸಂಕೇತ.
ಸರಿ.
ಇನ್ನು ಕೇಸರಿ ಅಂದ್ರೆ ಸಿಂಹ. ಸಿಂಹ ಅಂದ್ರೆ ಧೈರ್ಯ, ನಾಯಕತ್ವ, ಪರಾಕ್ರಮ.
ವಾವ್.
ಈಗ ನೀವೇ ಯೋಚಿಸಿ, ಆನೆಯ ಸ್ಥಿರವಾದ ಬುದ್ಧಿಶಕ್ತಿ ಮತ್ತು ಸಿಂಹದ ಧೈರ್ಯ, ನಾಯಕತ್ವ, ಇವೆರಡೂ ಶಕ್ತಿಗಳು ಒಬ್ಬ ವ್ಯಕ್ತಿಯಲ್ಲಿ ಸೇರಿದಾಗ ಹೇಗಿರುತ್ತೆ?
ಅದ್ಭುತವಾಗಿರುತ್ತೆ.
ಅದೇ ಗಜಕೇಸರಿ ಯೋಗ. ಇದು ಜೀವನಕ್ಕೆ ಬುದ್ಧಿ, ಬಲ, ಗೌರವ, ಯಶಸ್ಸು ಎಲ್ಲವನ್ನೂ ಒಟ್ಟಿಗೆ ತಂದುಕೊಡುವ ಸಾಮರ್ಥ್ಯ ಹೊಂದಿದೆ.
ಆನೆಯ ಗಾಂಭೀರ್ಯ ಮತ್ತು ಸಿಂಹದ ಪರಾಕ್ರಮ, ಇದು ಕೇಳೋದಕ್ಕೆ ಚೆನ್ನಾಗಿದೆ. ಹಾಗಾದ್ರೆ ಈ ಸಂಯೋಗ ವೃಷಭ ರಾಶಿಯವರ ಮೇಲೆ ಹೇಗೆ ಕೆಲಸ ಮಾಡುತ್ತೆ? ಯಾಕಂದ್ರೆ ವೃಷಭ ರಾಶಿಯವರು ಅಂದ್ರೇನೆ ಶಾಂತ, ತಾಳ್ಮೆಯ ವ್ಯಕ್ತಿತ್ವ ಅಂತ ಹೇಳ್ತಾರಲ್ವಾ?
ಬಹಳ ಒಳ್ಳೆ ಪ್ರಶ್ನೆ. ಅದೇ ಇಲ್ಲಿರುವ ವಿಶೇಷ. ವೃಷಭ ರಾಶಿಯ ಅಧಿಪತಿ ಶುಕ್ರ.
ಶುಕ್ರ.
ಹೌದು, ಶುಕ್ರ ಅಂದ್ರೆ ಸೌಂದರ್ಯ, ಕಲೆ, ಪ್ರೀತಿ ಮತ್ತು ಐಷಾರಾಮಿ ಜೀವನದ ಕಾರಕ. ಸೊ ವೃಷಭ ರಾಶಿಯವರಿಗೆ ಸಹಜವಾಗಿಯೇ ಸೌಂದರ್ಯ ಪ್ರಜ್ಞೆ, ಒಂದು ಸ್ಥಿರವಾದ ಜೀವನ ಶೈಲಿ ಕಡೆ ಒಲವಿರುತ್ತೆ. ಹ್ಮ್ ಹ್ಮ್ ಅವರು ಸುಲಭವಾಗಿ ನಿರ್ಧಾರ ಬದಲಾಯಿಸಲ್ಲ. ಇವತ್ತು ಗಿಡ ನೆಟ್ಟು ನಾಳೆ ಹಣ್ಣು ಬೇಕು ಅನ್ನೋ ಜಾಯಮಾನದವರಲ್ಲ.
ಸರಿ.
ಈಗ ಇಂತಹ ತಾಳ್ಮೆಯ ವ್ಯಕ್ತಿತ್ವಕ್ಕೆ ಗಜಕೇಸರಿ ಯೋಗದ ನಾಯಕತ್ವ ಮತ್ತು ಬುದ್ಧಿಶಕ್ತಿ ಸೇರಿದಾಗ ಅವರ ಶ್ರಮಕ್ಕೆ ಒಂದು ಸ್ಫೋಟಕ ವೇಗ ಸಿಕ್ಕ ಹಾಗೆ ಆಗುತ್ತೆ.
ಓಕೆ, ಹಾಗಾದ್ರೆ ಈ ಯೋಗ ನಿರ್ದಿಷ್ಟವಾಗಿ ಹೇಗೆ ರೂಪುಗೊಳ್ಳುತ್ತೆ? ಗುರು ಮತ್ತು ಚಂದ್ರಗ್ರಹಗಳ ಬಗ್ಗೆ ಉಲ್ಲೇಖ ಇದೆ. ಇದರಲ್ಲಿ ಕೇಂದ್ರ ಸ್ಥಾನಗಳು ಅನ್ನೋ ಪದ ಇದೆ. ಅಂದ್ರೆ ಏನು?
ಖಂಡಿತ, ನೀವು ಹೇಳಿದ್ದು ಸರಿ. ಕೇಂದ್ರ ಸ್ಥಾನಗಳನ್ನು ಜಾತಕದ ನಾಲ್ಕು ಮುಖ್ಯ ಸ್ತಂಭಗಳು ಅಂತಾನೆ ಹೇಳ್ಬೋದು.
ನಾಲ್ಕು ಪಿಲ್ಲರ್ಗಳ ತರಹನಾ?
ಹೌದು, ಒಂದು, ನಾಲ್ಕು, ಏಳು ಮತ್ತು ಹತ್ತನೇ ಮನೆಗಳು.
ಓಕೆ.
ಒಂದನೇ ಮನೆ ನಮ್ಮ ವ್ಯಕ್ತಿತ್ವ, ನಾಲ್ಕನೇ ಮನೆ ನಮ್ಮ ಸುಖ ಅಂದ್ರೆ ಮನೆ, ವಾಹನ, ಏಳನೇ ಮನೆ ಸಂಗಾತಿ, ಪಾಲುದಾರಿಕೆ, ಹತ್ತನೇ ಮನೆ ನಮ್ಮ ವೃತ್ತಿ.
ಸರಿ, ಅರ್ಥ ಆಯ್ತು.
ಈಗ ನೋಡಿ, ಚಂದ್ರ ಅಂದ್ರೆ ನಮ್ಮ ಮನಸ್ಸು, ಗುರು ಅಂದ್ರೆ ಜ್ಞಾನ.
ಹ್ಮ್.
ಈ ಎರಡು ಗ್ರಹಗಳು ನಮ್ಮ ಜೀವನದ ಈ ನಾಲ್ಕು ಮುಖ್ಯ ಸ್ತಂಭಗಳಲ್ಲಿ ಒಂದಕ್ಕೊಂದು ಜೊತೆಯಾದಾಗ ಆ ಮನೆಯ ಅಡಿಪಾಯ ಬಹಳ ಗಟ್ಟಿಯಾಗುತ್ತೆ.
ಆ ಮನಸ್ಸಿಗೆ ಜ್ಞಾನದ ಬೆಂಬಲ ಸಿಕ್ಕ ಹಾಗೆ.
ಎಕ್ಸಾಕ್ಟ್ಲಿ. ತೆಗೆದುಕೊಳ್ಳುವ ನಿರ್ಧಾರಗಳು ಸ್ಪಷ್ಟವಾಗಿರ್ತವೆ. ಇದೇ ಗಜಕೇಸರಿ ಯೋಗದ ಮೂಲ ರಚನೆ.
ಓಕೆ, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಈ ಆಧಾರಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷವೇ ವೃಷಭ ರಾಶಿಯವರಿಗೆ ಯಾಕೆ ಅಷ್ಟೊಂದು ಮಹತ್ವದ್ದು? ಆ ವರ್ಷ ಆಕಾಶದಲ್ಲಿ ಅಂತಹ ವಿಶೇಷವಾದ ವಿದ್ಯಮಾನವಾದ್ರೂ ಏನು ನಡೆಯುತ್ತೆ?
ಇದಕ್ಕೆ ಆಕ್ಚುಲಿ ಮೂರು ಪ್ರಮುಖ ಕಾರಣಗಳನ್ನ ಈ ಕೈಪಿಡಿ ನೀಡುತ್ತೆ.
ಹ್ಮ್
ಮೊದಲನೇದು, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜ್ಞಾನಕಾರಕನಾದ ಗುರುಗ್ರಹ ವೃಷಭ ರಾಶಿಯವರಿಗೆ ಅತ್ಯಂತ ಶುಭವಾದ ಒಂದು ಕೇಂದ್ರ ಸ್ಥಾನದಲ್ಲಿ ಸಂಚರಿಸ್ತಾನೆ.
ಸರಿ, ಇದು ಯೋಗದ ಶಕ್ತಿಯನ್ನ ಹೆಚ್ಚಿಸುತ್ತೆ.
ಹೌದು. ಎರಡನೇದು, ವೃಷಭ ರಾಶಿಯ ಅಧಿಪತಿಯಾದ ಶುಕ್ರ ಮತ್ತೆ ಕರ್ಮಕಾರಕನಾದ ಶನಿಗ್ರಹದ ಬೆಂಬಲವೂ ಈ ಸಮಯದಲ್ಲಿ ಸಿಗುತ್ತೆ.
ಆ, ಒಂದ್ ನಿಮಿಷ, ಶನಿ ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಶನಿ ಅಂದ್ರೆ ಜನ ಸ್ವಲ್ಪ ಭಯ ಪಡ್ತಾರೆ. ಇಲ್ಲಿ ಹೇಗೆ ಶನಿ ಸಹಾಯ ಮಾಡ್ತಾನೆ?
ಒಳ್ಳೆ ಪ್ರಶ್ನೆ. ಶನಿ ನ್ಯಾಯಾಧೀಶ ಇದ್ದಾಗೆ, ನಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಕೊಡುವವನು ಅವನೇ.
ಓಕೆ.
ಇಲ್ಲಿ ಶನಿಯ ಬೆಂಬಲ ಇದೆ ಅಂದ್ರೆ ಅದರರ್ಥ ಯಾರು ಈ ಹಿಂದೆ ಪ್ರಾಮಾಣಿಕವಾಗಿ ಶ್ರಮಪಟ್ಟಿದ್ದಾರೋ ಅವರಿಗೆ ಅವರ ಶ್ರಮದ ಸಂಪೂರ್ಣ ಫಲವನ್ನ ಶನಿ ಖಚಿತಪಡಿಸ್ತಾನೆ.
ಆಹಾ, ಹಾಗೆ.
ಇನ್ನು ಮೂರನೆಯ ಮತ್ತು ಅತಿ ಮುಖ್ಯವಾದ ಕಾರಣ, ಅದು ದೆಸೆಗೆ ಸಂಬಂಧಿಸಿದ್ದು.
ದೆಸೆ ಅಂದ್ರೇನದು? ಮತ್ತೊಂದು ಕಾಂಪ್ಲಿಕೇಟೆಡ್ ಪದನ?
ಇಲ್ಲ ಇಲ್ಲ, ಸರಳವಾಗಿ ಅರ್ಥ ಮಾಡ್ಕೋಬೋದು. ನಮ್ಮ ಜೀವನ ಒಂದು ದೊಡ್ಡ ಪುಸ್ತಕ ಅಂದ್ಕೊಂಡ್ರೆ ದೆಸೆ ಅನ್ನೋದು ಆ ಪುಸ್ತಕದ ಒಂದೊಂದು ಅಧ್ಯಾಯ.
ಓ, ಚಾಪ್ಟರ್ಸ್ ತರಹ.
ಹೌದು. ಪ್ರತಿಯೊಂದು ಅಧ್ಯಾಯಕ್ಕೂ ಒಬ್ಬ ಗ್ರಹ ನಿರ್ದೇಶಕ. ಒಂದು ವೇಳೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದ ಅಧ್ಯಾಯಕ್ಕೆ ಗುರು ಅಥವಾ ಚಂದ್ರನೇ ನಿರ್ದೇಶಕನಾಗಿದ್ರೆ, ಆಗ ಈ ಗಜಕೇಸರಿ ಯೋಗದ ಕಥೆ ನಿಮ್ಮ ಜೀವನದ ಮುಖ್ಯ ಕಥಾವಸ್ತು ಆಗುತ್ತೆ.
ಆಗ ಏನಾಗುತ್ತೆ?
ಫಲಗಳು ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿರ್ತವೆ.
ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಲಾಟರಿ ಹೊಡೆದ ಹಾಗಲ್ಲ, ಬದಲಿಗೆ ವರ್ಷಗಳ ಕಾಲ ಪಟ್ಟ ಶ್ರಮಕ್ಕೆ ಬೋನಸ್ ಸಿಕ್ಕಾಗೆ.
ಸರಿಯಾಗಿ ಹೇಳಿದ್ರಿ.
ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಒಂದು ಸಾಹಸಮಯ ಪ್ರಯಾಣದ ಹಾಗೆ. ವರ್ಷದ ಆರಂಭದಲ್ಲಿ ಕೆಲವು ಅಡೆತಡೆಗಳು, ಮಧ್ಯದಲ್ಲಿ ಹೊಸ ದಾರಿಗಳು ಮತ್ತು ಕೊನೆಯಲ್ಲಿ ಯಶಸ್ಸು. ಈ ಪ್ರಯಾಣದ ಪ್ರತಿ ಹಂತ ಹೇಗಿರುತ್ತೆ?
ಹೌದು, ಇದು ಹಂತ ಹಂತವಾಗಿ ಸಾಗುವ ಪ್ರಯಾಣ. ಮೊದಲಿಗೆ ಜನವರಿಯಿಂದ ಮಾರ್ಚ್.
ಹ್ಮ್
ಇದು ಪ್ರಯಾಣದ ಆರಂಭ. ಸ್ವಲ್ಪ ಕಡಿದಾದ ಹಾದಿ. ಅಂದ್ರೆ ಮಾನಸಿಕ ಒತ್ತಡ, ಹಳೆಯ ಬಗೆಹರಿಯದ ಸಮಸ್ಯೆಗಳು ಮತ್ತೆ ಬರಬಹುದು.
ಇದು ಒಂದು ರೀತಿ ತಾಳ್ಮೆಯ ಪರೀಕ್ಷೆ ಇದ್ದ ಹಾಗೆ.
ಖಂಡಿತ. ಇಲ್ಲಿ ವೃಷಭರಾಶಿಯವರ ಜನ್ಮಜಾತ ಗುಣವಾದ ಸ್ಥಿರತೆ ಕೈ ಹಿಡಿಯುತ್ತೆ.
ಓಕೆ, ಆಮೇಲೆ?
ನಂತರ ಏಪ್ರಿಲಿಂದ ಜೂನ್, ಇಲ್ಲಿಂದ ದಾರಿ ಸುಗಮವಾಗುತ್ತೆ. ಹೊಸ ಅವಕಾಶಗಳ ಬಾಗಿಲು ತೆರೆದುಕೊಳ್ಳುತ್ತೆ.
ಹೊಸ ಅವಕಾಶಗಳು ಅಂದ್ರೆ?
ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ, ವ್ಯಾಪಾರದಲ್ಲಿ ಹೊಸ ಡೀಲ್ ಅಥವಾ ವಿದ್ಯಾರ್ಥಿಗಳಿಗೆ ಉತ್ತಮ ಕಾಲೇಜಿನಲ್ಲಿ ಸೀಟು ಸಿಗುವಂತಹ ಘಟನೆಗಳು.
ಇದು ಆಕ್ಷನ್ ಟೈಮ್.
ಸರಿ, ಮೂರನೇ ಹಂತ.
ಮೂರನೇ ಹಂತ ಜುಲೈಯಿಂದ ಸೆಪ್ಟೆಂಬರ್. ಇದು ಫಲಿತಾಂಶದ ಸಮಯ.
ಆಹಾ, ಫಸಲು ಕೊಯ್ಯುವ ಕಾಲ.
ಹೌದು, ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಆಸ್ತಿ ಖರೀದಿಯ ಯೋಗ, ಸಮಾಜದಲ್ಲಿ ಗೌರವ, ಕುಟುಂಬದಲ್ಲಿ ಸಂತೋಷದ ವಾತಾವರಣ, ಇವೆಲ್ಲವೂ ಈ ಸಮಯದಲ್ಲಿ ನಡೆಯುತ್ತೆ.
ಓಕೆ, ಹಾಗಾದ್ರೆ ಕೊನೆಯ ಹಂತ.
ಕೊನೆಯದಾಗಿ ಅಕ್ಟೋಬರಿಂದ ಡಿಸೆಂಬರ್. ಇದು ಶಿಖರವನ್ನು ತಲುಪುವ ಸಮಯ. ರಾಜಯೋಗದ ಫಲಗಳು ಈ ಸಮಯದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತವೆ.
ಒಂದು ನಿಮಿಷ, ರಾಜಯೋಗ ಅಂತ ಹೇಳಿದ್ರಿ. ಈ ಪದ ಕೇಳಿದ ತಕ್ಷಣ ಎಲ್ಲರಿಗೂ ಕುತೂಹಲ ಬರುತ್ತೆ. ಅಂದ್ರೆ ಇದ್ದಕ್ಕಿದ್ದಂತೆ ರಾಜರಾಗ್ಬಿಡ್ತಾರಾ? ಇದರ ನಿಜವಾದ ಅರ್ಥವೇನು?
ಇಲ್ಲ, ಖಂಡಿತ ರಾಜರಾಗಲ್ಲ. ರಾಜಯೋಗ ಅಂದರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ರಾಜನಂತೆ ಮೆರೆಯುವುದು.
ಉದಾಹರಣೆಗೆ?
ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ತನ್ನ ಕಂಪನಿಯ ಅತ್ಯಂತ ಪ್ರಮುಖ ಪ್ರಾಜೆಕ್ಟ್ನ ಮುಖ್ಯಸ್ಥನಾಗ್ಬೋದು. ಒಬ್ಬ ಕಲಾವಿದನಿಗೆ ರಾಜ್ಯ ಪ್ರಶಸ್ತಿ ಸಿಗ್ಬೋದು.
ಓ, ಹಾಗೆ.
ಅಂದರೆ ತಮ್ಮ ವೃತ್ತಿಯಲ್ಲಿ ಅಧಿಕಾರ, ಗೌರವ ಮತ್ತು ಉನ್ನತ ಸ್ಥಾನವನ್ನು ತಲುಪುವುದು. ಇದು ಜೀವನಕ್ಕೆ ಒಂದು ದೊಡ್ಡ ತಿರುವು ಕೊಡುವ ಸಮಯ.
ಓಕೆ, ಈಗ ಅರ್ಥವಾಯ್ತು. ಹಾಗಾದ್ರೆ ಈ ಕಾಸ್ಮಿಕ್ ಸಪೋರ್ಟ್ ನಮ್ಮ ದೈನಂದಿನ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಈಗ ವಿದ್ಯಾರ್ಥಿಗಳ ಬಗ್ಗೆ ಹೇಳೋದಾದ್ರೆ?
ಖಂಡಿತ. ಪ್ರತಿಯೊಂದು ಕ್ಷೇತ್ರಕ್ಕೂ ನಿರ್ದಿಷ್ಟವಾದ ಫಲಗಳನ್ನು ವಿವರಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಹೇಳುವುದಾದರೆ, ಗಜಕೇಸರಿ ಯೋಗ ಜ್ಞಾನದ ಕಾರಕನಾದ ಗುರುವಿನ ಪ್ರಭಾವವನ್ನು ಹೆಚ್ಚಿಸುವುದರಿಂದ ಅವರ ಗ್ರಹಣ ಶಕ್ತಿ, ಜ್ಞಾಪಕ ಶಕ್ತಿ ಜಾಸ್ತಿಯಾಗುತ್ತೆ.
ಹ್ಮ್ ಓ, ಹಾಗಾಗಿ ಕಷ್ಟದ ವಿಷಯಗಳು ಕೂಡ ಸುಲಭವಾಗುತ್ತಾ?
ಹೌದು. C A, I A S, banking, engineering, ಮೆಡಿಕಲ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿರುವವರಿಗೆ ಇದು ವರದಾನ ಅಂತಾನೆ ಹೇಳ್ಬೋದು.
ಹಾಗಾದ್ರೆ ಉದ್ಯೋಗದಲ್ಲಿರುವವರಿಗೆ?
ಉದ್ಯೋಗದಲ್ಲಿರುವವರಿಗೆ, ವಿಶೇಷವಾಗಿ ಸರ್ಕಾರಿ ಕೆಲಸ, ಆಡಳಿತ, ಮ್ಯಾನೇಜ್ಮೆಂಟ್, ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯಂತ ಶುಭಪ್ರದ.
ಯಾಕೆ?
ಯಾಕೆಂದ್ರೆ ಈ ಯೋಗ ನಾಯಕತ್ವ ಮತ್ತು ಆಡಳಿತಾತ್ಮಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ವರ್ಷಗಳಿಂದ ಕಾಯುತ್ತಿದ್ದ ಬಡ್ತಿ ಸಿಗಬಹುದು.
ಓಕೆ, ಇನ್ನು ವ್ಯವಹಾರದಲ್ಲಿರುವವರ ಕಥೆಯೇನು?
ಅವರಿಗೆ ಹಣಕಾಸು, ರಿಯಲ್ ಎಸ್ಟೇಟ್, ಕೃಷಿ ಮತ್ತು ಕಲೆಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ದೊಡ್ಡ ಲಾಭ ಸಿಗುವ ಸಾಧ್ಯತೆ ಇದೆ.
ಆಸಕ್ತಿದಾಯಕವಾಗಿದೆ.
ಆಕ್ಚುಲಿ ಯಾರಾದ್ರೂ ತಮ್ಮ ಹವ್ಯಾಸವನ್ನೇ ಬಿಸ್ನೆಸ್ ಮಾರಬೇಕು ಅಂತ ಯೋಚಿಸ್ತಿದ್ರೆ, ಉದಾಹರಣೆಗೆ ಮನೆಯಲ್ಲೇ ಕೇಕ್ ಮಾಡಿ ಮಾರಾಟ ಮಾಡೋದು, ಅವರಿಗೆ ಎರಡು ಸಾವಿರದ ಇಪ್ಪತ್ತಾರು ಆ ಕನಸನ್ನು ನನಸು ಮಾಡಲು ಬೇಕಾದ ಧೈರ್ಯ ಮತ್ತು ಸಂಪನ್ಮೂಲಗಳನ್ನ ಒಟ್ಟಿಗೆ ತಂದುಕೊಡಬಹುದು.
ಹ್ಮ್ ಇದು ಬಹಳ ಉತ್ತೇಜನಕಾರಿಯಾಗಿದೆ. ಹಾಗಾದ್ರೆ ವರ್ಷದ ಆರಂಭದಲ್ಲಿ ಬರುವ ಆ ಒತ್ತಡವನ್ನು ನಿಭಾಯಿಸಲು ಅಥವಾ ಈ ಯೋಗದ ಪಾಸಿಟಿವ್ ಎನರ್ಜಿಯನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಲು ಏನಾದ್ರೂ ಸರಳ ಉಪಾಯಗಳನ್ನ ಹೇಳಲಾಗಿದೆಯಾ?
ಖಂಡಿತ.
ಇಲ್ಲಿರುವ ಮಾರ್ಗದರ್ಶನಗಳನ್ನ ಕೇವಲ ಧಾರ್ಮಿಕ ಆಚರಣೆಗಳಾಗಿ ನೋಡಬಾರದು. ಅವುಗಳ ಹಿಂದೆ ಒಂದು ತರ್ಕವೂ ಇದೆ.
ಹೌದಾ? ಹೇಗೆ?
ಉದಾಹರಣೆಗೆ, ಓಂ ನಮಃ ಶಿವಾಯ ಮಂತ್ರವನ್ನ ಬೆಳಗ್ಗೆ ಐದರಿಂದ ಏಳು ಗಂಟೆ ಸಮಯದಲ್ಲಿ ಜಪಿಸಲು ಹೇಳಲಾಗಿದೆ.
ಹ್ಮ್ ಆ ಸಮಯದಲ್ಲಿ ಯಾಕೆ?
ವರ್ಷದ ಆರಂಭದಲ್ಲಿ ಮನಸ್ಸು ಚಂಚಲವಾಗಿರುವಾಗ ಈ ರೀತಿಯ ಮಂತ್ರಪಠಣವು ಏಕಾಗ್ರತೆಯನ್ನು ಹೆಚ್ಚಿಸಿ ಶಾಂತಿಯನ್ನು ನೀಡುತ್ತೆ. ಇದು ಒಂದು ರೀತಿ ಮೈಂಡ್ಫುಲ್ನೆಸ್ ವ್ಯಾಯಾಮದ ಹಾಗೆ.
ಸರಿ.
ಇನ್ನೂ ಶ್ರೇಷ್ಠ ಫಲಗಾಗಿ ಗುರುವಿನ ಬೀಜಮಂತ್ರವಾದ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಪಠಣವು ಜ್ಞಾನ ಮತ್ತು ವಿವೇಕವನ್ನು ಹೆಚ್ಚಿಸುತ್ತೆ ಅಂತ ನಂಬಿಕೆ.
ಓಕೆ. ಪೂಜೆಗಳ ಬಗ್ಗೆಯೂ ಇದರಲ್ಲಿ ಉಲ್ಲೇಖವಿದೆ. ಶಿವ, ಶನಿ, ಶುಕ್ರ, ಗಣೇಶ ಹೀಗೆ ನಾಲ್ಕು ದೇವರುಗಳ ಪೂಜೆಯನ್ನ ಸೂಚಿಸಲಾಗಿದೆ.
ಹೌದು, ಅದರ ಪ್ರತಿಯೊಂದಕ್ಕೂ ಒಂದು ನಿರ್ದಿಷ್ಟ ಉದ್ದೇಶವಿದೆ.
ಅಂದ್ರೆ?
ಶಿವನ ಪೂಜೆ ಕರ್ಮಶುದ್ಧಿಗಾಗಿ, ಅಂದ್ರೆ ನಮ್ಮ ಕೆಲಸದಲ್ಲಿ ಸ್ಪಷ್ಟತೆ ತರಲು. ಶನಿ ಪೂಜೆ ಅಡೆತಡೆಗಳನ್ನು ನಿವಾರಿಸಲು.
ಹ್ಮ್
ಶುಕ್ರನ ಪೂಜೆ ವೃಷಭ ರಾಶಿಯ ಅಧಿಪತಿಯಾದ್ದರಿಂದ ಸುಖ ಮತ್ತು ಸಮೃದ್ಧಿಗಾಗಿ. ಗಣೇಶನ ಪೂಜೆ ಯಾವುದೇ ಹೊಸ ಕೆಲಸವನ್ನ ನಿರ್ವಿಘ್ನವಾಗಿ ಆರಂಭಿಸಲು.
ಓಕೆ, ಪ್ರತಿಯೊಂದಕ್ಕೂ ಒಂದು ಕಾರಣವಿದೆ.
ಹೌದು.
ಈ ಕೈಪಿಡಿಯಲ್ಲಿ ಬಣ್ಣಗಳ ಬಗ್ಗೆನೂ ಹೇಳಿದ್ದಾರೆ. ನನಗಿದು ಯಾವಾಗ್ಲೂ ಕುತೂಹಲ ಮೂಡಿಸುತ್ತೆ. ನಾನ್ ಹಸಿರು ಬಣ್ಣದ ಶರ್ಟ್ ಹಾಕಿದ್ರೆ ನನ್ನ ವೃತ್ತಿ ಜೀವನಕ್ಕೆ ಹೇಗೆ ಸಹಾಯವಾಗುತ್ತೆ? ಇದ್ರಲ್ಲೇನಾದ್ರೂ ಸತ್ಯಾಂಶ ಇದೆಯಾ?
ಇದು ಸಹಜವಾದ ಸಂದೇಹ. ಇದನ್ನು ಎರಡು ರೀತಿಯಲ್ಲಿ ನೋಡಬಹುದು.
ಹ್ಮ್
ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ಬಣ್ಣಕ್ಕೂ ಒಂದು ಗ್ರಹದ ಶಕ್ತಿಯೊಂದಿಗೆ ಸಂಬಂಧವಿದೆ. ಹಸಿರು, ನೀಲಿ, ಗುಲಾಬಿಯಂತಹ ಶಾಂತ ಬಣ್ಣಗಳು ಶುಕ್ರ ಮತ್ತು ಚಂದ್ರನಿಗೆ ಸಂಬಂಧಿಸಿದ್ದು.
ಸರಿ.
ಈಗ ಇದನ್ನೇ ಮನೋವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋಣ. ವೃಷಭ ರಾಶಿಯವರ ದೊಡ್ಡ ಶಕ್ತಿಯೇ ಅವರ ತಾಳ್ಮೆ.
ಹೌದು.
ಕೆಂಪು, ಕಿತ್ತಳೆಯಂತಹ ಉಗ್ರ ಬಣ್ಣಗಳು ನಮ್ಮನಸ್ಸನ್ನು ಪ್ರಚೋದಿಸುತ್ತವೆ, ಆಕ್ರಮಣಕಾರಿ ಮನೋಭಾವವನ್ನು ಹೆಚ್ಚಿಸಬಹುದು. ಇದು ವೃಷಭ ರಾಶಿಯವರ ಮೂಲ ಸ್ವಭಾವಕ್ಕೆ ವಿರುದ್ಧ.
ಆಹಾ, ಹೀಗೆ ವಿವರಿಸಿದಾಗ ಅರ್ಥವಾಗುತ್ತೆ. ಇದು ನಮ್ಮ ಪರಿಸರವನ್ನ ನಮಗೆ ಅನುಕೂಲಕರವಾಗಿ ಮಾಡಿಕೊಳ್ಳುವ ಒಂದು ವಿಧಾನ.
ಖಂಡಿತ.
ಈ ಕೈಪಿಡಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವೃಷಭ ರಾಶಿಯೊಳಗಿನ ನಿರ್ದಿಷ್ಟ ನಕ್ಷತ್ರಗಳ ಬಗ್ಗೆನೂ ಹೇಳ್ತೆ. ಅನುರಾಧ ನಕ್ಷತ್ರದವರಿಗೆ ಐದು ಸ್ಟಾರ್ ರೇಟಿಂಗ್ ಕೊಟ್ಟಿದೆ. ಹಾಗಾದ್ರೆ ಬೇರೆ ನಕ್ಷತ್ರದವರು ನಮಗೇನು ಸಿಗುದಿಲ್ಲವೇ ಅಂತ ಬೇಸರ ಪಟ್ಕೊಳ್ಬೋದಲ್ವೇ?
ಖಂಡಿತ ಬೇಸರ ಪಡಬೇಕಾಗಿಲ್ಲ. ಇದೊಂದು ಸೂಕ್ಷ್ಮವಾದ ವಿಶ್ಲೇಷಣೆ. ಇದನ್ನು ಹೀಗೆ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಹೇಳಿ.
ಒಂದು ಕ್ಲಾಸ್ನಲ್ಲಿ ಎಲ್ಲರಿಗೂ ಒಬ್ಬರೇ ಟೀಚರ್ ಪಾಠ ಮಾಡ್ತಾರೆ. ಆದರೆ ಕೆಲವರು ತೊಂಬತ್ತೈದು ಪ್ರತಿಶತ ತೆಗೆದರೆ ಇನ್ನು ಕೆಲವರು ಎಂಬತ್ತು ಪ್ರತಿಶತ ತೆಗಿತಾರೆ.
ಹೌದು.
ಇದರರ್ಥ ಎಂಬತ್ತು ಪರ್ಸೆಂಟ್ ತೆಗೆದವರು ದಡ್ರು ಅಂತಲ್ಲ, ಅವರವರ ಗ್ರಹಣ ಶಕ್ತಿಯ ಮೇಲೆ ಅಂಕಗಳು ನಿರ್ಧಾರವಾಗುತ್ತೆ.
ಸರಿ.
ಹಾಗೆಯೇ ಗಜಕೇಸರಿ ಯೋಗದ ಫಲ ಎಲ್ಲಾ ವೃಷಭರಾಶಿಯವರಿಗೂ ಲಭ್ಯವಿದೆ. ಆದರೆ ಅನುರಾಧಾ ನಕ್ಷತ್ರದವರಿಗೆ ಗ್ರಹಗಳ ಸ್ಥಿತಿ ಅತ್ಯಂತ ಅನುಕೂಲಕರವಾಗಿರುವುದರಿಂದ ಅವರಿಗೆ ರಾಜಯೋಗದ ಫಲ, ಅಂದ್ರೆ ನಾಯಕತ್ವದ ಫಲ ಹೆಚ್ಚು ಸಿಗಬಹುದು.
ಓ, ಹಾಗಾದ್ರೆ ಬೇರೆಯವರಿಗೆ?
ರೋಹಿಣಿ ಮತ್ತು ಹಸ್ತ ನಕ್ಷತ್ರದವರಿಗೆ ಆಸ್ತಿ, ಹಣಕಾಸು ಮತ್ತು ಬುದ್ಧಿವಂತಿಕೆಯಿಂದ ಯಶಸ್ಸು ಸಿಗುವ ಫಲ ಹೆಚ್ಚು. ಅಂದ್ರೆ ಯಶಸ್ಸಿನ ಸ್ವರೂಪದಲ್ಲಿ ವ್ಯತ್ಯಾಸವಿರುತ್ತದೆ ಹೊರತು ಯಶಸ್ಸು ಇಲ್ಲ ಅಂತಲ್ಲ.
ಹಾಗಾದ್ರೆ ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರರ ವೃಷಭ ರಾಶಿಯ ಗಜಕೇಸರಿ ಯೋಗದ ಕುರಿತ ಈ ವಿಶ್ಲೇಷಣೆಯ ಸಾರಾಂಶವೆಂದರೆ, ಇದು ಕೇವಲ ಅದೃಷ್ಟದ ವರ್ಷವಲ್ಲ.
ಖಂಡಿತ ಅಲ್ಲ.
ಇದು ವರ್ಷಗಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಮತ್ತು ಆ ಪ್ರತಿಫಲವನ್ನು ಬಳಸಿ ಜೀವನದ ಮುಂದಿನ ಹಂತಕ್ಕೆ ಜಿಗಿಯಲು ಅವಕಾಶಗಳ ಹೆಬ್ಬಾಗಿಲನ್ನು ತೆರೆಯುವ ಒಂದು ಮಹತ್ವದ ವರ್ಷ.
ಹೌದು. ಇದೆಲ್ಲವನ್ನು ಚರ್ಚಿಸಿದ ಮೇಲೆ ನನ್ನ ಮನಸ್ಸಲ್ಲಿ ಒಂದು ಆಸಕ್ತಿಕರವಾದ ಯೋಚನೆ ಬರ್ತಾ ಇದೆ.
ಏನು?
ಈ ಕೈಪಡಿ ನಂಬಿ ಆಕಾಶಕಾಯಗಳ ಚಲನೆಯ ಆಧಾರದ ಮೇಲೆ ಒಂದು ಸುಂದರವಾದ ನೀಲನಕ್ಷೆಯನ್ನು, ಒಂದು ಮ್ಯಾಪ್ ಅನ್ನು ಕೊಡುತ್ತೆ.
ಹ್ಮ್ ಆದರೆ ಡ್ರೈವರ್ಗೆ ಗಾಡಿ ಓಡಿಸಲು ಇಷ್ಟವಿಲ್ಲದಿದ್ದರೆ ಅತ್ಯುತ್ತಮ ಮ್ಯಾಪ್ ಕೂಡ ನಿಷ್ಪ್ರಯೋಜಕ ಅಲ್ವಾ?
ಹೌದು, ನಿಜ.
ಇದು ನಮ್ಮನ್ನು ಯೋಚನೆಗೆ ಹಚ್ಚುತ್ತೆ. ನಮ್ಮ ಜೀವನ ಎಷ್ಟರ ಮಟ್ಟಿಗೆ ಗ್ರಹಗಳಿಂದ ಪೂರ್ವ ನಿರ್ಧಾರಿತ ಮತ್ತು ಎಷ್ಟರ ಮಟ್ಟಿಗೆ ನಮ್ಮ ಸ್ವಂತ ಪ್ರಯತ್ನ ಮತ್ತು ಇಚ್ಛಾಶಕ್ತಿಯಿಂದ ರೂಪಿಸಲ್ಪಟ್ಟಿದೆ?
ಇದು ಬಹಳ ಆಳವಾದ ಪ್ರಶ್ನೆ.
ಈ ವಿಶ್ಲೇಷಣೆಯಲ್ಲೇ ಬರುವ ಹಿಂದಿನ ಪರಿಶ್ರಮಕ್ಕೆ ಫಲ ಸಿಗುವ ವರ್ಷ ಅನ್ನೋ ಮಾತು ಬಹುಶಃ ಇದಕ್ಕೆ ಉತ್ತರ ಕೊಡುತ್ತೆ. ಗ್ರಹಗಳು ಅವಕಾಶಗಳ ಬಾಗಿಲನ್ನು ತೆರೆಯಬಹುದು, ಆದರೆ ಆ ಬಾಗಿಲಿನೊಳಗೆ ಕಾಲಿಟ್ಟು ಮುನ್ನಡೆಯಬೇಕಾದವರು ನಾವೇ.
ವಿಧಿ ಮತ್ತು ಪ್ರಯತ್ನದ ಜುಗಲ್ಬಂದಿ.
ಹೌದು, ಬಹುಶಃ ಇದೇ ಜೀವನದ ದೊಡ್ಡ ಸೌಂದರ್ಯ.